ಎಲ್ಲರಿಗೂ ನಮಸ್ತೆ, welcome to my YouTube channel Eshwari vlogs. ಇದು ಶನಿವಾರದ ವ್ಲಾಗ್. ವರಮಹಾಲಕ್ಷ್ಮಿ ಹಬ್ಬ ಮುಗಿದ ಮಾರನೇ ದಿನ ನಾನು ವರ್ಕ್ ಮಾಡೋಕ್ಕೆ ಹೋಗೋದ್ರಿಂದ ಬೇಗ ಬೇಗ ಕಳಶನೆಲ್ಲ ರಿಮೂವ್ ಮಾಡಿದೆ. ಅಂದರೆ ಹಿಂದಿನ ದಿನ ಸಂಜೆ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಬಾಗಿನ ಕೊಟ್ಟ ಮೇಲೆ ಒಂದು ಐದು ಜನನೂ ಸೇರಿ ಲಕ್ಷ್ಮೀ ದೇವಿಗೆ ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದು ಆಮೇಲೆ ಒಳ್ಳೆ ಟೈಮ್ನ ನೋಡಿ ಕಳಶನ ಕದಲಿಸಿರ್ತೀನಿ. ಅದಾದಮೇಲೂ ಬರ್ತಾ ಇರ್ತಾರಲ್ವ ಅರಿಶಿನ ಕುಂಕುಮಕ್ಕೆ, ಹಾಗಾಗಿ ಇದು ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮತ್ತೆ ದೇವಿಗೆ ಪೂಜೆ ಮಾಡಬೇಕು. ನಾವು ಹಿಂದಿನ ದಿನ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದೇವ್ರ ಹತ್ರ ಏನಂತ ಸಂಕಲ್ಪ ಮಾಡಿರ್ತೀವೋ ಅದೇ ಸಂಕಲ್ಪನ ಮತ್ತೆ ನೆನೆಸ್ಕೊಳ್ತಾ ದೇವ್ರ ಹತ್ರ ನಮ್ಮ ಬೇಡಿಕೆಗಳನ್ನ ಬೇಗ ಈಡೇರಿಸು ತಾಯಿ ಅಂತ ಕೇಳ್ಕೊಳ್ತಾ ಪೂಜೆನ ಮಾಡಿ ಅದನ್ನೆಲ್ಲ ತೆಗಿಬೇಕು. ಹಾಗೆ ದೇವರಿಗಿಟ್ಟಿರೋ ನೈವೇದ್ಯ, ದೇವರಿಗೆ ಮಾಡಿರೋಂತಹ ಅಲಂಕಾರನೆಲ್ಲ ತೆಗಿತೇವೆ. ಹಾಗೆ ಬಿಂದಿಗೆಗೆ ತುಂಬಿಸಿದ ನೀರನ್ನು ತೆಂಗಿನ ಮರಕ್ಕೆ ಹಾಕ್ತೇನೆ. ಕಳಶಕ್ಕೆ ಹಾಕಿದ್ದಂತಹ ಅಕ್ಕಿ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಬಳಸ್ಕೊಂಡು ಪೊಂಗಲ್ ಅಥವಾ ಬೆಲ್ಲದನ್ನ ಮಾಡ್ತೇವೆ. ಆಲ್ರೆಡಿ ತುಂಬಾ ಲೇಟ್ ಆಗಿತ್ತು, ಬೇಗ ಬೇಗ ಇದನ್ನೆಲ್ಲ ಮುಗಿಸ್ಕೊಂಡೆ. ಹಾಗೆ ಇದನ್ನೆಲ್ಲ ಜೋಡಿಸುವಾಗ ಎಷ್ಟು ಕ್ಲೀನಿಂಗ್ಗೆ ಟೈಮ್ ತೊಗೊಂಡಿತ್ತೋ ಅಷ್ಟೇ ಸಮಯ ಇವಾಗಲೂ ಕೂಡ ತಗೊಳುತ್ತೆ. ಈ ದೀಪಗಳು, ಕಳಶ, ಬಿಂದಿಗೆ ಇವನ್ನೆಲ್ಲ ಮತ್ತೆ ಅದೇ ರೀತಿ ತೊಳೆದು ಒಣಗಿಸಿ ಬಟ್ಟೆನಲ್ಲಿ ಕಟ್ಟಿ ಎತ್ತಿಡಬೇಕು, ಮತ್ತೆ ಅಷ್ಟೇ ಸಮಯ ತಗೊಳುತ್ತೆ. ಆದರೆ ನಾನಿಲ್ಲಿ ದೇವರಿಗೆ ಉಪಯೋಗಿಸಿದ ಪಾತ್ರೆಗಳನ್ನೆಲ್ಲ ಹಾಗೆ ಇಟ್ಟೆ. ಸಂಡೇ ಹೇಗಿದ್ರೂ ರಜಾ ಇರುತ್ತಲ್ವ, ಸಂಡೇ ವಾಶ್ ಮಾಡೋಣ ಅಂತ ಹೇಳಿ. ಹಾಗೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿಯೋದು ಅಭ್ಯಾಸ. ಹಾಟ್ ವಾಟರ್ನ ಕುಡಿದು ತಿಂಡಿ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಎತ್ತಿಡೋ ಅಷ್ಟರಲ್ಲೇ ತುಂಬ ಸಮಯ ಆಗಿತ್ತು. ಅದಕ್ಕಾಗಿ ನಾನಿವತ್ತು ಏನು ತಿಂಡಿ ಮಾಡೋದು ಅಂತ ಹಿಂದಿನ ದಿನ ಯೋಚನೆನೇ ಮಾಡಿರಲಿಲ್ಲ. ಇನ್ನೇನು ದಿಢೀರಂತ ನೆನಪಿಗೆ ಬರೋದು ಹತ್ತು ನಿಮಿಷದಲ್ಲಿ ಪ್ರಿಪೇರ್ ಆಗೋಂಥ ಉಪ್ಪಿಟ್ಟು. ಆದರೆ ನಾನಿಲ್ಲಿ ರವೆ ಉಪ್ಪಿಟ್ಟನ್ನ ಮಾಡ್ತಾಯಿಲ್ಲ, ಗೋಧಿ ನುಚ್ಚಿನ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇದು ತುಂಬಾ ಈಸಿ, ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ಬಿ ಪಿ, ಶುಗರ್ ಎಲ್ಲರಿಗೂ ಕೂಡ ಇದು ಸೂಟಬಲ್ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಅವ್ರು ಕೂಡ ಡಯಟ್ ಪ್ಲ್ಯಾನಲ್ಲಿ ಈ ಬ್ರೇಕ್ಫಾಸ್ಟ್ನ ಆ್ಯಡ್ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಗೋಧಿ ನುಚ್ಚನ್ನು ಒಂದು ಚಿಕ್ಕ ಗ್ಲಾಸಷ್ಟು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು ಚೆನ್ನಾಗಿ. ಈ ಗೋಧಿ ನುಚ್ಚಿನ ಉಪ್ಪಿಟ್ಟಿಗೆ ಗೋಧಿ ನುಚ್ಚನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಉಪ್ಪಿಟ್ಟು ರೆಡಿ ಆದಮೇಲೆ ಅಂಟಂಟು ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಇದರಿಂದ ಕಿಚಡಿ ಮಾಡ್ಕೋಬೋದು, ಗೋಧಿ ನುಚ್ಚಿನ ಪಾಯಸ ಮಾಡ್ಕೋಬೋದು, ತುಂಬ ವೆರೈಟಿ ಫುಡ್ಸ್ನ ಮಾಡ್ಕೋಬೋದು. ಇದು ಚಿಕ್ಕದಾಗಿ ಒಂದು ಗ್ಲಾಸ್ ಮಾಡಿಕೊಂಡ್ರೆ ಇಬ್ಬರಿಂದ ಮೂರು ಜನಕ್ಕೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ನೋಡಲಿಕ್ಕೆ ಕಡಿಮೆ ಕಾಣಿಸುತ್ತೆ, ಆದರೆ ಇದು ಉಪ್ಪಿಟ್ಟು ರೆಡಿ ಆದಮೇಲೆ ತುಂಬ ಜಾಸ್ತಿ ಬರೋ ಹರಳುತ್ತೆ. ಹಾಗೆ ನೀರನ್ನು ಅಷ್ಟೇ ನಾರ್ಮಲ್ ಉಪ್ಪಿಟ್ಟಿಗಿಂತ ಇದಕ್ಕೆ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕೋಬೇಕು. ಯಾಕಂದರೆ ಇದು ದಪ್ಪ ನುಚ್ಚಾಗಿರೋದ್ರಿಂದ ನೀರನ್ನ ಜಾಸ್ತಿ ತಗೊಳುತ್ತೆ. ನಾನಿಲ್ಲಿ ಒಂದು ಕುಕ್ಕರ್ಗೆ ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಎರಡು ಸ್ಪೂನ್ ಕಡಲೆಬೇಳೆ ಹಾಕಿ, ಹಾಗೆ ಸ್ವಲ್ಪ ಕಡಲೆ ಬೀಜ ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಸ್ವಲ್ಪ ಕ್ರಿಸ್ಪಿ ಆಗಿ ಬರುತ್ತೆ. ಇದು ಬೆಂದ ಮೇಲೆ ಕ್ರಿಸ್ಪಿನೆಸ್ ಏನು ಅಷ್ಟೊಂದು ಇರೋದಿಲ್ಲ, ಬಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಮೂರಿಂದ ನಾಲ್ಕು ಹಸಿರು ಮೆಣಸಿಕಾಯಿನ ಸೇರಿಸ್ಕೊಂಡಿದ್ದೇನೆ. ಹಸಿರು ಮೆಣಸಿಕಾಯಿ ಸ್ವಲ್ಪ ಬಾಡಿದ ಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಬೇಕು, ತುಂಬ ಫ್ರೈ ಆಗಬೇಕು ಅಂತ ಏನಿಲ್ಲ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದರೆ ಸಾಕು. ಇದಾದ ಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೇನೆ. ಟೊಮೊಟೊ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿದ್ದೇನೆ, ಯಾಕಂದರೆ ಬೇಗ ಸ್ಮ್ಯಾಶ್ ಆಗಲಿ ಅಂತ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತರಕಾರಿನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಯಾಕೆ ಕುಕ್ಕರ್ನ ಇಟ್ಟೆ ಅಂದರೆ ತರಕಾರಿನ ಆ್ಯಡ್ ಮಾಡಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ತರಕಾರಿನೆಲ್ಲ ಇವಾಗ ಬೇಯಲಿಕ್ಕೆ ಹಾಕಿದರೆ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ನಾನು ತರಕಾರಿನ ಸ್ಕಿಪ್ ಮಾಡಿ ಜಸ್ಟ್ ಸಿಂಪಲ್ಲಾಗಿ ಸ್ವಲ್ಪ ತರಕಾರಿನ ಯೂಸ್ ಮಾಡಿ ಮಾಡ್ತಾಯಿದ್ದೇನೆ. ಈ ಟೈಮಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ತುರಿದಿರೋ ಅಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೇನೆ. ಕ್ಯಾರೆಟ್ನ ತುರಿದು ಹಾಕೋದ್ರಿಂದ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೆಚ್ಚಿ ಹಾಕ್ತೀವಿ ಅಂದರೆ ಹಾಕೋಬೋದು, ಆದರೆ ತುರಿದಿರೋ ಕ್ಯಾರೆಟು ಬೇಗನೆ ಬಾಯ್ಲ್ ಆಗುತ್ತೆ. ಹೆಚ್ಚಿಟ್ಕೊಳ್ಳೋ ಅಂಥದ್ದಕ್ಕೆ ಸ್ವಲ್ಪ ಸಮಯ ಜಾಸ್ತಿ ಬೇಕಾಗುತ್ತೆ. ನನಗಿಲ್ಲಿ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ತುರಿದಿಟ್ಕೊಂಡೆ ಕ್ಯಾರೆಟ್ನ ಸೇರಿಸ್ಕೊಂಡಿದ್ದೇನೆ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಒಲೆ ಮೇಲೆ ಬಿಸಿನೀರನ್ನ ಇಟ್ಕೊಂಡಿದ್ದೆ. ಬಿಸಿನೀರನ್ನ ಸೇರಿಸ್ಕೊಳ್ಳೋದ್ರಿಂದ ಬೇಗನೆ ಕುದಿ ಬರುತ್ತೆ. ಆಲ್ರೆಡಿ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಜಸ್ಟ್ ಒನ್ ಮಿನಿಟ್ ಕೂಡ ಆಗಿಲ್ಲ ಇದಕ್ಕೆ ಆ್ಯಡ್ ಮಾಡಿ. ಇನ್ನೇನು ಎರಡರಿಂದ ಮೂರು ನಿಮಿಷದಲ್ಲಿ ಗೋಧಿ ನುಚ್ಚನ್ನ ಇದಕ್ಕೆ ಸೇರಿಸಿ ಬಾಯ್ಲ್ ಮಾಡಿದರೆ ಉಪ್ಪಿಟ್ಟು ರೆಡಿಯಾಗೋಗುತ್ತೆ. ಈ ಟೈಮಲ್ಲಿ ನೀವು ಸ್ವಲ್ಪ ಟೇಸ್ಟ್ನ ಚೆಕ್ ಮಾಡಿ ಮತ್ತೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೋಬೋದು. ನನಗಿಲ್ಲಿ ಇನ್ನೂ ಸ್ವಲ್ಪ ಸಾಲ್ಟ್ ಬೇಕನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ಸಾಲ್ಟನ್ನ ಆ್ಯಡ್ ಮಾಡಿದ್ದೇನೆ. ಇದಾದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ತೇನೆ, ಯಾಕಂದರೆ ಕ್ಯಾರೆಟ್ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ಇದಕ್ಕೆ ಬಟಾಣಿ, ಬೀನ್ಸು ಎಲ್ಲದೂ ಕೂಡ ಆ್ಯಡ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಇಡಿಯಷ್ಟು ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿದ್ದೇನೆ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಬೋದು. ನಮಗೆ ಯಾವಾಗಲೂ ಗೋಧಿಯಿಂದ ಚಪಾತಿನೇ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಈ ರೀತಿ ಗೋಧಿ ನುಚ್ಚಿನ ಉಪ್ಪಿಟ್ಟು ಕೂಡ ನಾವು ರೆಡಿ ಮಾಡ್ಕೋಬೋದು. ಗೋಧಿ ನುಚ್ಚನ್ನ ನಾವೇ ರೆಡಿ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಯಲ್ಲೂ ಸಿಗುತ್ತೆ. ಇದಕ್ಕೆ ಇದೇ ರೀತಿ ಒಂದಷ್ಟು ತರಕಾರಿಗಳನ್ನ ಸೇರಿಸಿ, ಅಂದರೆ ಬೀನ್ಸು, ಬಟಾಣಿ, ಆಲೂಗೆಡ್ಡೆ ಇದನ್ನೆಲ್ಲ ಸೇರಿಸಿ ಮಾಡಿಕೊಂಡ್ರೆ ಕಿಚಡಿ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಿನ್ನೆ ಸಜ್ಜಿಗೆಗೆ ಹಾಕಿದಂಥ ತುಪ್ಪ ಮಿಕ್ಕಿತ್ತು, ಅದು ಕೂಡ ಇನ್ನು ಉಳಿಸಿದ್ರೆ ಇದಾಗುತ್ತಲ್ಲ ಅಂತ ಅದನ್ನು ಸ್ವಲ್ಪ ಆ್ಯಡ್ ಮಾಡಿ ಒಂದು ಮುಚ್ಚಳ ಮುಚ್ಚಿದ್ದೇನೆ. ಇದೊಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು.
ಇದಾದಮೇಲೆ ಮುಚ್ಚಳ ತೆಗೆದು ಮತ್ತೆ ಒಂದೆರಡು ಮೂರು ಸಲ ಕೈ ಆಡಿಸಿ ಮತ್ತೆ ಪ್ಲೇಟ್ನ ಮುಚ್ಚಿಟ್ಟು ಇನ್ನೊಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ಕೆಲವರು ಮನೆಗಳಲ್ಲಿ ಉಪ್ಪಿಟ್ಟು ಅಂದರೆ ಇಷ್ಟನೇ ಪಡೋದಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಗೋಧಿ ನುಚ್ಚಿನ ಉಪ್ಪಿಟ್ಟನ್ನ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಇದು ಹೆಲ್ತಿ ಫುಡ್ ಕೂಡ ಹೌದು. ಹೀಗೆ ಇದು ಇನ್ನೊಂದು ಸ್ವಲ್ಪ ಹರಳ್ಕೋಬೇಕು. ಹಾಗಾಗಿ ಈ ಟೈಮಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಅದರ ಮೇಲೆ ಇನ್ನೊಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಮುಚ್ಚಳ ಮುಚ್ಚಿ ಒಂದೆರಡರಿಂದ ಮೂರು ನಿಮಿಷ ಅದು ಸ್ಟೀಮ್ ಆಗಲಿಕ್ಕೆ ಬಿಡ್ತಾ ಇದ್ದೇನೆ. ಇದಾದಮೇಲೆ ಆಲ್ಮೋಸ್ಟ್ ಉಪ್ಪಿಟ್ಟು ರೆಡಿಯಾಗಿದೆ. ಇದಕ್ಕೊಂದು ಬಾಳೆ ಎಲೆನ ಹಾಸಿ ಅದರ ಮೇಲೆ ಉಪ್ಪಿಟ್ಟನ್ನ ಸರ್ವ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಗೋಧಿ ನುಚ್ಚಿನ ಉಪ್ಪಿಟ್ಟು ಹೇಗೆ ಬಂದಿತ್ತು ಅಂತ ಹೇಳೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.